ಬೇಕು. ಎಲ್ಲಿವರೆಗೆ ಹೋರಾಟ? ಅರೆ, ಎಲ್ಲಿವರೆಗೆ ಹೋರಾಟ? ಅರೆ, ಎತ್ತಕ್ಕಾಗಿ ಹೋರಾಟ? ಅರೆ, ಎತ್ತಕ್ಕಾಗಿ ಹೋರಾಟ? ಹಾಸ್ಟೆಲ್ ವಾರ್ಡನ್ ಮೇಡಮ್ಗೆ, ಹಾಸ್ಟೆಲ್ ವಾರ್ಡನ್ಗೆ.
ಇಂಡಿ ತಾಲೂಕಿನ ವಿಜಯಪುರ ರಸ್ತೆಯಲ್ಲಿರುವ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಮೆಟ್ರಿಕ್ ನಂತರದ ಬಾಲಕಿಯರ ವಸತಿ ನಿಲಯದಲ್ಲಿ ಸಮಸ್ಯೆಗಳ ಆಗರವೇ ಇದ್ದಂತಿದೆ. ಸ್ವಚ್ಛತೆ ಮಾಡಿಸಿ ಅಂತ ವಿದ್ಯಾರ್ಥಿನಿಯರು ವಾರ್ಡನ್ ಸುನಂದ ಜಟಗೊಂಡರವರಿಗೆ ಹೇಳಿದ್ರೆ, ನೀವೇ ಮಾಡ್ಕೊಳ್ಳಿ, ಟಾಯ್ಲೆಟ್ ಕೂಡ ನೀವೇ ಕ್ಲೀನ್ ಮಾಡ್ಕೊಳ್ಳಿ ಅಂತ ಹೇಳ್ತಾರಂತೆ. ಕುಡಿಯುವ ನೀರಿನ ವ್ಯವಸ್ಥೆಯು ಸರಿ ಇಲ್ಲ, ಫಿಲ್ಟರ್ ಮೆಷಿನ್ ಹಾಳಾಗಿದೆ, ದುರಸ್ತಿಯನ್ನ ಕೂಡ ಮಾಡುತ್ತಿಲ್ಲ ಅಂತ ವಿದ್ಯಾರ್ಥಿನಿಯರು ದೂರಿದ್ದಾರೆ.
ನಾನು ಸಂಗೀತ ಕೊಟ್ನಾಳ್, ಬಿ ಸಿ ಎಂ ವಿದ್ಯಾರ್ಥಿನಿ ವಿದ್ಯಾರ್ಥಿನಿಯಾಗಿದ್ದೇನೆ. ಇಲ್ಲಿ ನಮ್ಮ ಹಾಸ್ಟೆಲ್ನಲ್ಲಿ ಭಾಳಷ್ಟು ತೊಂದರೆಗಳು ಉಂಟಾಗುತ್ತಿದ್ದಾವೆ. ಏನೆಂದರೆ, ಮೊದಲಿನಿಂದನೂ ಈ ಬಿಲ್ಡಿಂಗಿಗೆ ಬಂದ ಹಿಡಿದು ನಮಗೆ ನೀರಿನ ಅವಶ್ಯಕತೆ ಒಟ್ಟ ಇಲ್ಲ. ನೀರು ಇವತ್ತೇ ಇವತ್ತು ಬೆಳಗ್ಗೆಯಿಂದನೂ ನೀರು ಇದ್ದಿದ್ದಿಲ್ಲ. ನಾವು ಇದನ್ನು ಎಲ್ಲರಿಗೂ ಹೇಳಿದ್ರು, ಯಾರು ನಮ್ಗೆ ರೆಸ್ಪಾನ್ಸ್ ಮಾಡಿಲ್ಲ. ವಾರ್ಡನ್ ಮೇಡಮ್ ಕೂಡ ಹಾಗೆ ಯಾರ್ ಮಾಡ್ತೀವಿ ತಗೋ, ಒಂದಿನ ಒಂದಿನ ಅಡ್ಜಸ್ಟ್ ಮಾಡ್ಕೊ, ಬರೀ ಎಲ್ಲರೂ ಅಡ್ಜಸ್ಟ್ ಮಾಡ್ಕೊ ಅಡ್ಜಸ್ಟ್ ಮಾಡ್ಕೊ ಅಂತಾರೆ. ನಮ್ಗೆ ನಾವು ಯಾರಿಗೆ ಹೇಳೋಣ? ನಮ್ಮ ಪ್ರಾಬ್ಲಮ್ ಸಾಲ್ವ್ ಮಾಡೋಕೆ ನೀವು ಇದ್ದೀರಿ ಅಂತೇಳಿ ನಾವು ನಿಮ್ಮ ಹತ್ರ ಹೇಳ್ಕೊತೀವಿ.
ಏನೇನು ಸಮಸ್ಯೆ ಐತ್ರಿ ನಿಮಗೆ?
ನೀರಿನ ಸಮಸ್ಯೆ ಐತಿ, ಸ್ವಚ್ಛತೆ ಇಲ್ಲ, ಆ, ಏನಾರ bus problem ಐತಿ.
Bus problem,
ಏನ್ರ ಕ್ಲೀನ್ ಮಾಡಂದ್ರೆ ನಮಗೆ ಮಾಡ್ಕೋರಿ, ನೀವೇ ಮಾಡ್ಕೋರಿ, ಬಾತ್ರೂಮ್ ಕ್ಲೀನ್ ಮಾಡಂದ್ರೆ ನಮಗೆ ಮಾಡ್ಕೊಂತಾರ.
bathroom clean ಮಾಡ್ಕೊರಂದ್ರೆ ನಮ್ಗೆ
ಆಮ್ಯಾಗ ಜಾಡ್ಮಿ ಹೊಡಿಯತ್ತಂದ್ರೆ ನೀವೇ ಮಾಡ್ಕೋರಿ, ಏನಾಗ್ತದ ಹಿಂಗೆ ಆಂಟಿಗೋಸುದಕ್ಕೆ ನಮ್ಮ ಜೋಡಿ ಸರಿಯಾಗಿ ರೆಸ್ಪಾನ್ಸ್ ಮಾಡಲ್ಲ. ಊಟ ಮಾ ಊಟ ಮಾಡಿ ಊಟ ಊಟದ ಟೈಮಿಂಗ್ ಯಾವಾಗ ಇರ್ತದೆ ಗೊತ್ತಿಲ್ಲ. ಬೆಳಿಗ್ಗೆ ಜಲ್ದಿನೇ ಊಟ ಮಾಡಿಬಿಡ್ತಾರೆ, ಊಟ ಅಡುಗೆ ಮಾಡಿ ಇಟ್ಟು ಬಿಡ್ತಾರೆ. ನಮಗಿದ್ರೆ ಮಧ್ಯಾಹ್ನ ಒಂದ್ರ ಒಂದ್ರ ನಂತರನೇ ಊಟ ಕೊಡ್ತಾರೆ. ಅದು ಆರು ಹೋಗ್ಬಿಟ್ಟಿರ್ತದೆ. ನಾವು ಅದು ಹ್ಯಾಂಗೆ ತಿನ್ಬೇಕು? ಅದು ಒಟ್ಟು ತಿನ್ನಕ್ಕೂ ಆಗಲ್ಲ, ಊಟಕ್ಕೂ ಇದು ಇಲ್ಲ. ಇಲ್ಲಿ ನೈಟ್ ನೈಟ್ ಸೆಕ್ಯೂರಿಟಿ ಅಂತೂ ಒಬ್ಬ ಆಂಟಿಗೆ ಇಟ್ಟಾರ. ನಮಗಲ್ಲಿ ಒಟ್ಟು ಸೆಕ್ಯೂರಿಟಿ ಅನ್ನೋದೇ ಇಲ್ಲ. ಭಾಳ ಅಂದ್ರೆ ಭಾಳ ಪ್ರಾಬ್ಲಮ್ ಆಗಕತ್ತದ. ಇದಕ್ಕೆಲ್ಲ ನೀವೇ ಸೊಲ್ಯೂಷನ್ ಕೊಡ್ಬೇಕು.
ಯಾರದಾರ ವಾರ್ಡನ್?
ವಾರ್ಡನ್ ಮೇಡಮ್ ಸುನಂದ ಜಟ್ಕೊಂಡ ಸುನಂದ ಜಟ್ಕೊಂಡ.
ತಾಲೂಕು ಆಫೀಸರ್ ಬಂದಿಲ್ಲ ಏನ್ರಿ ಒಂದ್ಸರಿ?
ಬಂದು ಹೋಗಿ.
ಬಂದ್ ಹೋಗ್ರಿ ಸರ್. ಅವ್ರಾದ್ರೂ ಏನು ಪ್ರಾಬ್ಲಮ್ ಸಾಲ್ವ್ ಮಾಡಿಲ್ಲ
ಕ್ಲೋಸ್
ಏನೇ ಕೆಲಸ
ಸರ್.
ನೀವೇ ಕ್ಲೋಸ್ ಬರ್ರಿ.
ಮಾಡೋದು ಬಜೆಟ್ ಇಲ್ಲ ಅಂತ ಹೇಳ್ತಾರೆ. ಅದು ಹೇಳ್ರಿ, ಬಜೆಟ್ ಇಲ್ಲ ಅಂದ್ರೆ ಕೈಲಾಕ್ ಮಾಡೋದು.
ಬಜೆಟ್ ಇಲ್ಲ, ನಾವು ಕೈಲೇ ಹಾಕ್ತೀವಿ, ಇಷ್ಟೇ ಬರ್ತದ ಅಂತ ಹೇಳ್ತಾರೆ ನಮಗೆ.
ನೀವು ಜರ ಕ್ಲೋಸ್ ಬರ್ರಿ.
ಒಟ್ಟು ಖರಾಬ ಬಿಟ್ಟದ. ಅದು ಹೆಸರಿಗೆ ಫಿಲ್ಟರ್ ನೀರಿಂದು ಇದು ಅದು ಅದ್ರೊಳಗೆ ಅಷ್ಟ ಕ್ಲೀನೇ ನೀರ್ ಬರಲ್ಲ, ಕುಡಿಯಾಕ ನೀರೇ ಪ್ರಾಬ್ಲಮ್ ಐತಿ.
ಸರಿಯಾಗಿ ಕುಡ್ಲಿಕ್ಕೂ ಸಹ ನೀರಿನ ಪ್ರಾಬ್ಲಮ್.
ನೀವು ತಾಲೂಕ ನೀವು ನಿಮ್ಮ ವಾರ್ಡನ ಕಂಪ್ಲೀಟ್ ಮಾಡ್ದಕ್ರಾಗ ವಾರ್ಡನ್ ಕಡೆಯಿಂದ ರೆಸ್ಪಾನ್ಸ್ ಹೆಂಗದ್ರಿ?
ಆಮೇಲೆ
ಒಟ್ಟ ರೆಸ್ಪಾನ್ಸ್
ವಾರ್ಡನ್ ಮೇಡಮ್ ಕಡೆಯಿಂದ ರೆಸ್ಪಾನ್ಸ್,
ಕಾಲ್ ಕಟ್ ಮಾಡಿದ್ರು.
ಮ್ಯಾಗಿಂದು ಬಜೆಟ್ ನಮ್ಗ್ ಬರ್ತಿಲ್ಲ, ನಾವ್ ಏನ್
ನಾವ್ ಏನಾರ ಕೇಳಿದ್ರೆ
ಕಾಲ್ ಕಟ್
ಮಾಡೋಣ ಅವ್ರಿಗ್
ನಮ್ ಬಜೆಟ್
ಮಾಡೋದು, ನಾನು ರಜೆ
ಕೇಳ್ಬೇಕಾಗ್ತದ್ರಿ.
ಬಂದಿಲ್ಲ ಅಂತ ಅಂದ್ಬಿಡ್ತಾರ ಅವ್ರು.
ಮೇಲೆ ಇದ್ದೀನಿ, ಇದೇ ರೀತಿ ಹೇಳ್ಕೊಂಡ್ ಬಂದ್ರಿ ಸರ್. ಯಾವಾಗ ಊಟ ಕೇಳಿದ್ರೆ
ಇವತ್ತು ಊಟ ಮಾಡಿರೇನ್ರಿ?
ನಮಗೇನಾರ ಇವತ್ತು ಊಟನೇ
ನೀವೇನ್ ಕೇಳ್ತೀರಿ ನಮಗೆ?
ಈಗ ನೀವು ಊಟ ಮಾಡಿರಿ?
ಮಾಡಿಲ್ಲ ನಾವ್. ಮುಂಜಾನೆ ಬೆಳಿಗ್ಗೆ ಎದ್ದ ಹಿಡಿದು ನೀರು ಇಲ್ಲ, ನಾಷ್ಟಾನು
ಇಲ್ಲ, ಊಟ ಮಾಡಿಲ್ಲ.
ನೀರಿಲ್ಲ ನೀರಿಲ್ಲ ಸರ್.
ಮಾಡಿಲ್ಲ, ಏನು ಮಾಡಿಲ್ಲ ನಾವ್ ಇವತ್ತು.
ನೀರೇ ಇಲ್ಲ, ಬೆಳಿಗ್ಗೆಯಿಂದ ನೀರೇ ಇಲ್ಲ.
ಊಟನೂ ಮಾಡಿಲ್ಲ, ನಾಷ್ಟಾನು ಮಾಡಿಲ್ಲ.
ನೀರಿನ ಪ್ರಾಬ್ಲಮ್ ದಿಂತ್ರ ನಾವು.
ಇದರಿಂದಾಗಿ ಬೇಸತ್ತ ವಿದ್ಯಾರ್ಥಿನಿಯರು ರಸ್ತೆ ತಡೆದು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಸ್ಥಳಕ್ಕಾಗಮಿಸಿದ ತಾಲೂಕು ದಂಡಾಧಿಕಾರಿಗಳಾದ ಮಂಜುಳಾ ನಾಯಕ್ ವಿದ್ಯಾರ್ಥಿಗಳ ಮನವೊಲಿಕೆ ಮಾಡಿದ್ದಾರೆ. ವಸತಿ ನಿಲಯವನ್ನ ಖುದ್ದು ಪರಿಶೀಲಿಸಿ ವಾರ್ಡನ್ಗೆ ಇದೇ ರೀತಿ ಮುಂದುವರೆದಲ್ಲಿ ಕಾನೂನು ಕ್ರಮ ಜರುಗಿಸಬೇಕಾಗುತ್ತದೆ ಅಂತ ಎಚ್ಚರಿಸಿದ್ದಾರೆ.
ಏ ಬರ್ರಿ.
ಅದು ನಾವು ಒಂಬತ್ತುವರೆ ಗಂಟೆ ನಾವು ಬಂದ ಮ್ಯಾಗ ಮೇಡಮ್
ಮಾತಾಡ್ತೀನಿ ಹೇಳಿ ನೀವು ಬರ್ತೀನಿ ಅಂದಾರ ಅವರು. ನೋಡು, ಸರಿ ಮಾಡಲಿಲ್ಲ ನಾಳೆ ನಾನು.
ಏನಮ್ಮ, ನೀನು ವಾರ್ಡನ ಏನು? ನೀನು ಅಸಿಸ್ಟೆಂಟ? ಯಾರು? ಇಲ್ಲಿ ಇಲ್ಲಿ ಒಳಗೆ ಎಲ್ಲಿದಾನ? ಒಳಗದಾನ. ನಿಂದ್ರ ಒಂದು ನಿಮಿಷ, ನಿಂದ್ರ. ಎಷ್ಟಿಗೆ ಆದ್ರೆ ಒಂದು ಮಾತು ಹೇಳಿದ್ವಿ. ಯಾಕೆ ಬರ್ರಿ, ಬಾಯಿ ಬಿಸಿರ
ಬೆಳಗ್ಗೆ ಬಂದಾಗ ಎಲ್ಲ ಬಹಳ ಗಲೀಜಿತ್ತು ಮೇಡಮ್.
ಈ ಕ್ಲೀನ್ ಮಾಡಿ ಹೋಗಿದಾರ? ನೀರಿಟ್ಟು ನೀರಿಟ್ಟು ಹೋಗಿದಾರ ಇವೆಲ್ಲ?
ಇವಾಗ ನಾವು ಬಂದ ಮೇಲೆ ತರ್ಸಿದ್ ಸರ್.
ಬಂದ್ಮೇಲೆ ಈಗ ತರ್ಸಿರೋದು. ಇಲ್ಲ, ಬೆಳಗ್ಗೆಲ್ಲ ಭಾಳ ಹೊಲಸಿತ್ತು ಸರ್ ಅದು. ಈಗ
ವಿಡಿಯೋ ಅದ ನಮ್ ಕಡೆ ಸರ್.
ಏನ್ ನಿಮ್ ತಾಲೂಕು ಬೇಜಾರ.
ಊಟ ನಿಮ್ಗೆ ಟೈಮಿಂಗ್ ಎಷ್ಟು ಗಂಟೆ ಕೊಡ್ತಾರೆ ಹೇಳ್ರಿ, ಅದನ್ನು ಹೇಳ್ರಿ ಮೇಡಮ್.
ಟ್ಯಾಂಕರ್ ಒಂದು ಇದು ಮಾಡ್ಕೊಂಡು ನೀರಿನ ವ್ಯವಸ್ಥೆ ಮಾಡ್ತೀವಿ. ನೀರಿನ ತರಿಸ್ಕೊಂಡು ನಿಮ್ಮ ಸರ್ ಜೊತೆ ಹೇಳಿದ್ದೀನಿ, ಮಾತಾಡ್ಕೊಂಡು ಅವ್ರಿಗೆ ಏನು ಬೇಕೀಗ ಫೆಸಿಲಿಟಿ ಕೊಡಿ. ಹ್ಞೂ ಸೊ ನಿಮ್ಮದು ಬೇಸಿಕ್ ಏನಿದೆಲ್ಲ, ಏನೇನು ಸಮಸ್ಯೆಗಳಿದಾವ ನಾನು ಡಿಸ್ಕಷನ್ ಮಾಡ್ತೀನಿ ಸರ್ ಜೊತೆ. ಹ್ಞೂ ಮಾಡಿ ಯಾವ್ಯಾವ್ದು ಅವ್ರಿಗೆ, ಯಾಕೆಂದರೆ ಅವ್ರಿಗೆ ಇದು ಬೇಕಾಗುತ್ತೆ, ಸೇಫ್ಟಿ ಬೇಕಾಗುತ್ತೆ, ಅದನ್ನೆಲ್ಲ ಡಿಸ್ಕಷನ್ ಮಾಡ್ತೀನಿ.
ಯಾಕ್ರಿ, ಏನಾಗೈತೆ ಸರ್?
ನಾನು ನಾಡಿದ್ದು ಬ- ಬಂದು ನಾನು ಸರ್ ನಾನು ಪರ್ಸನಲಿ ವಿಸಿಟ್ ಮಾಡ್ತೀನಿ. ನಿಮ್ಮ ಸರ್ಗೂ ಹೇಳಿದ್ದೀನಿ, ತಾವೇನಿದೆ ಇವತ್ತು ಸರ್ ಈಗ ಬರ್ತೀನಿ ಅಂದಾಗ ಅವ್ರ ಜೊತೆ ಕೂತ್ಕೊಂಡು ಏನೇನಿದೆ ಅವ್ರು ಸ್ವಲ್ಪ ಈಗ ಬೇಸಿಕ್ ಈಗ ಪ್ರೆಸೆಂಟ್ ಏನಾಗ್ತಾ ಇದೆ ಅದು ಆಗೋದು ಮಾಡಿ. ಕ್ಲೀನ್ ಆಫ್ ವಾಟರ್ ಆಯಿತು, ಅದು ಮತ್ತೆ ಕಟ್ಟಾಗಿದೆಯಲ್ಲ ಅದನ್ನೆಲ್ಲ ಅವೆಲ್ಲ ನೋಡ್ಕೊಂಡು ಸೇಫ್ಟಿ ಪರ್ಪಸ್ ಇದು ಮಾಡ್ಕೊಂಡು
ಅವಿ ಊಟ ಟೈಮಿಂಗ್.
ಮೇಡಮ್ ರೀ.
ಗಟ್ರಿ ಗಿಟ್ರಿ ಎಲ್ಲ ಇದು ಮಾಡಿಸ್ರಿ.
ಇವಾಗ ರೀ ನಾವು ಕಾಲೇಜ್ ಮುಗಿಸ್ಕೊಂಡು ಕಂಪ್ಯೂಟರ್ ಕ್ಲಾಸ್ ಹಚ್ಚಿವಿ, ಆಮೇಲೆ ಟ್ಯೂಷನ್ ಅಂತ ಮುಗಿಸ್ಕೊಂಡು ಇಲ್ಲಿ ಹಾಸ್ಟೆಲ್ ಬರ್ಬೇಕಂದ್ರ ಮೂರು ನಾಲ್ಕು ಆಗತ್ರಿ. ಅವ್ರಂತಾರೆ ನಮ್ದು ಟೈಮಿಂಗ್ ಒಂದರಿಂದ ಎರಡು ಅಷ್ಟೇ ಅದ, ಎರಡರ ಮೇಲೆ ಬಂದ್ರೆ ನಾವು ಊಟ ಕೊಡಲ್ಲ.
ಹಂಗೇನ್ರಮ್ಮ,
ಹಂಗ್ ಹೇಳ್ಬೇಡ್ರಿ ಮೇಡಮ್ ರೀ, ನೀವು ಈಗ ಬಂದ್ರಿ.
ಅಲ್ಲ, ಊಟ ಇರ್ತಾರಲ್ಲ, ಊಟದ ಮಾಡಿಸಿ.
ಮತ್ತ್ ನಾವೇನಾದ್ರು
ಇವರೆಲ್ಲ ಉಪವಾಸ ಇರ್ಬೇಕಂತ, ನೀರು ಕುಡಿಬಾರ್ದಂತ.
ಅವಿ
ಮತ್ತೆ ಮತ್ತೆ ಅವ್ರು ಹೇಳ್ತಾರಲ್ಲ, ಕರೆಕ್ಟ್ ಆಗಿ ಕೊಡ್ತೀವಿ, ಕೇಳಿದೀವಲ್ಲ ಅವ್ರು.
ಹತ್ತು ಗಂಟೆ ಊಟ ರೆಡಿ ಮಾಡಿ ಇಟ್ಟಿರ್ತಾರ್ರಿ. ಅವ್ರು ಬರೋದು ಹನ್ನೆರಡುವರೆ ಒಂದ್ ಗಂಟೆ ಕಾಲೇಜಿಂದ ಬರ್ತಾರೆ, ಯಾವಾಗ ಊಟ ಕೊಡ್ತಾರೆ?
ಏ ಏನಮ್ಮ, ಏ ಮೇಡಮ್ ಅವ್ರೆ.
ಇಲ್ಲೇ ಅದಾರ ನೋಡ್ರಿ.
ಎಲ್ಲಿ? ಮತ್ತೆ ಏನ್ ಯಾಕೆ ಕಂಪ್ಲೇಂಟ್ ಮಾಡ್ತಾ ಇದಾರೆ? ನೀವು ಹೆಣ್ಣಾಗಿ ಹೆಂಗೆ?
ಆಗಿಂದಾಗ ಅಲ್ಲ, ಮನ್ಯಾಗೂ ಬಿಸಿ ತಿನ್ನಲ್ಲ ನಾವು, ಇರ್ತೈತೆ.
ಮೇಡಮ್, ನಾ ಹಿಡಿದು ಲೇಟ್ ಮಾಡಿ ಅಡಿಗೆ ಮಾಡಿಸ್ರಿ. ಅವರು ಹನ್ನೆರಡುವರೆ ಕಾಲೇಜ್ ಅವಾಗ ಮಾಡಿಸ್ರಿ.
ಮೇಡಮ್ ಅವ್ರು ಮೂರು
ನಾಷ್ಟ ಮಾಡಿ ಹೋಗಿರ್ತಾರಲ್ರಿ ಸರ್.
ಇವ್ರ ಹೆಸರು, ತಮ್ಮ ಹೆಸರು ಏನಮ್ಮ? ವಿದ್ಯಾ. ವಿದ್ಯಾ, ವಿದ್ಯಾ, ಒಂದು ಕೆಲಸ ಮಾಡಿ. ಈಗ ನೀವು ಅದನ್ನ ಬೇಸಿಕ್ ಈಗ ಅರೇಂಜ್ಮೆಂಟ್ಸ್ ಏನಿದೆ ಅದೆಲ್ಲ ರೆಡಿ ಮಾಡ್ಕೊಂಡು ಮಾಡಿ. ಫಸ್ಟ್ ನೀವೆಲ್ಲ ಊಟ ಮಾಡ್ಕೊಳ್ರಮ್ಮ, ನೋಡೋಣ ಅಂತ ನಾಳೆ ಡಿಸ್ಕಷನ್ ಮಾಡ್ತೀನಿ ನಾವು ಸರ್ ಜೊತೆ ಮಾಡ್ಕೊಂಡು. ಯಾವುದು ಇಮಿಡಿಯೇಟ್ ಇದೆ ಅದು ಮಾಡಿಸಿ, ಉಳಿದದ್ದು ಯಾವುದು ನಿಮಗೆ ಅದು ಬಜೆಟ್ ಇಲ್ಲ ಇದೆಲ್ಲ ಡಿಸ್ಕಷನ್ ಮಾಡಿ ನೋಡ್ಕೊಂಡು ಮಾಡೋಣ.
ವಾರ್ಡನ್ ಮೇಡಮ್ ಬೆದರಿಕೆ ಹಾಕ್ತಾರಂತ ನೋಡ್ರಿ ಮೇಡಮ್.
ಇವ್ರಿಗೆ ಏನು ಗೊತ್ತಿಲ್ಲ ಮೇಡಮ್, ಅಷ್ಟೇ ಅಲ್ಲ, ಅವ್ರಿಗೆ ಗೊತ್ತಿಲ್ಲ.
ಆಯ್ತು, ಅವ್ರು ಏನೋ ಮನೆಯಲ್ಲಿ ಏನೋ ಆರಾಮಿಲ್ಲ ಅಂತ ಹೋಗ್ಯಾರಂತ. ಈಗ ನೀ ಇದನ್ನ.